Happy birthday Appu sir. ನಾವು ಕೋಲಾರಿಂದ ಬಂದಿದ್ದೀವಿ ಸರ್. ನಾಳೆ ಅಂತೂ ಬಂದರೆ ನಮಗೆ ಅಪ್ಪು ಸರ್ನ ನೋಡ್ಕೊಳ್ಳೋಕ್ಕೆ, ಅಂದರೆ ದರ್ಶನ ಮಾಡ್ಕೊಳ್ಳೋಕ್ಕಾಗಲ್ಲ. ಈಗ ಯಾವುದೇ ದೇವಸ್ಥಾನದಲ್ಲಿ ಹೋಗಿದ್ರೆ ಫುಲ್ಲು ರಶ್ ಇರುತ್ತೆ. ಅದೇ ಥರನೇ ಈ ದೇವ್ರನ್ನ ನೋಡೋಕ್ಕಂತೂ ನಾಳೆ ಅಂತೂ ಬಂದರೆ ನಮ್ಗೆ ಸಿಕ್ಕೋದಿಲ್ಲ ದರ್ಶನ ಅಂತೇಳಿ ಇವತ್ತೇ ಬಂದ್ಬಿಟ್ಟಿದ್ದೀವಿ ಸರ್ ನಾವು ಕೋಲಾರಿಂದ. ತುಂಬ ಖುಷಿ ಆಗ್ತಿದೆ. ನಾವು ಅಪ್ಪು ಸರ್ ಇವತ್ತು ಮಿಸ್ ಮಾಡ್ಕೊಳ್ತಾ ಇದ್ದೀವಿ. ಆದರೆ ಸತ್ತಿದ್ದಾರೆ ಅಂತ ತಿಳ್ಕೊಳ್ತಾನೆ ಇಲ್ಲ. ಇಲ್ಲಿ ಒಬ್ಬೊಬ್ಬರಲ್ಲೂ ಅಪ್ಪು ಸರ್ ಇದ್ದಾರೆ ಸರ್, ನಿಜ ಹೇಳ್ತಿದ್ದೀವಿ. ಒಂದು ಮಗುನ ಮಾತಾಡ್ಸಿದ್ರೆ ಕೂಡ ಅಪ್ಪು ಅವರು ನಗುವಲ್ಲೇ ಇದ್ದಾರೆ ಸರ್. ಹ್ಯಾಪಿ ಬರ್ತ್ಡೇ ಮತ್ತೊಂದು ಸಲ ಅಪ್ಪು ಸರ್.
ಒಂದೇ ಒಂದು ನಿಮಿಷ. ಅಪ್ಪು ಬಗ್ಗೆ ಕೊನೆಯದಾಗಿ ಒಂದು ಮಾತು, ಎಲ್ಲರಿಗೂ ಅವರಿಂದ ಕಲಿಬೇಕಾಗಿದ್ದು ಒಂದು 10% ಆದ್ರೂ ಕಲಿಬೇಕು ಅನ್ನೋದು ಹೇಳಿದ್ರೆ.
ಸರ್, ಏನು ಹೇಳ್ತಿದ್ದೀವಿ ಅಂತಂದರೆ, ಈಗ ಅಪ್ಪು ಸರ್ ಎಲ್ಲರಿಗೂ ಒಂದು ಮಾರ್ಗದರ್ಶನ ಆಗಿದ್ದಾರೆ ಸರ್. ಈಗ ನನ್ನ ಮಗನ ಮನೆಯಿಂದನೇ ಅದು ಸ್ಟಾರ್ಟ್ ಆಗಬೇಕು. ಈಗ ನನ್ನ ಮಗನಿಗೆ 21 ವರ್ಷ, ಅವನು ಅಪ್ಪು ಥರನೇ ನಡಿಬೇಕು. ಇಲ್ಲಿ ಈಗಾಗಲೇ ಎಲ್ಲರೂ ಅಪ್ಪು ಎಲ್ಲ ಒಂದು ಗಂಡು ಮಕ್ಕಳಲ್ಲೂ ಅಪ್ಪು ಸರ್ ಇದ್ದಾರೆ ಅಂತ ತಿಳ್ಕೊತಾ ಇದ್ದೀವಿ ಸರ್. ಈಗ ಏನು ನೋಡ್ತಾ ಇದ್ದೀವಿ ಗಂಡು ಮಕ್ಕಳಲ್ಲಿ ಅಪ್ಪು ಸರ್ ಅವರೆಲ್ಲರ ಎದೆಯಲ್ಲೂ ಇದ್ದಾರೆ, ಅಪ್ಪು ಥರನೇ ಅವರು ಇರ್ತಾರೆ ಸರ್.